ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಯೂಟ್ಯೂಬಲ್ಲಿ ನೋಡ್ತಾ ಇದ್ರೆ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಏನಪ್ಪ ವಿಚಾರ ಅಂತಂದರೆ, ನಮ್ಮ RCB team ಏನು ಕಪ್ಪು ಗೆಲ್ತು, ಕಪ್ಪು ಗೆಲ್ತಿಂದ ಯಾವ ರೀತಿಯಾಗಿ ರಾಜ್ಯದಲ್ಲಿ ಸಮಸ್ಯೆ ಆಗಿದೆ ಅಂತ ಅಂದರೆ, ಏನು ಒಂದು ಕಡೆ ಕಪ್ಪು ಗೆದ್ದದ್ದು ಒಂದು ಕಡೆ ಖುಷಿ ಆದರೆ, ಇನ್ನೊಂದು ಕಡೆ 11 ಜನ ಮೃತಪಟ್ಟಿರೋದೊಂದು ಶೋಕಾಚರಣೆ ಒಂದು ಕಡೆ. ಇನ್ನೂ ಕೂಡ ರಾಜ್ಯದಲ್ಲಿ ಸುದ್ದಿ ಮಾಧ್ಯಮಗಳಲ್ಲಿ ಹಲವಾರು ಕಡೆ ಬಿತ್ತಿಸಿ ಈ ರೀತಿಯಾಗಿ ಪದೇ ಪದೇ ಕಣ್ಮುಂದೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ನೋಡಿ, ಈ ರಾಜಕೀಯ ವ್ಯಕ್ತಿಗಳು ಇವರು ಮಾಡಿರೋಂಥ ನಿರ್ಲಕ್ಷ್ಯತನದಿಂದ ಈ ರೀತಿಯಾಗಿ ಒಂದು ದುರ್ಘಟನೆ ನಡೆದಿರೋಂಥದ್ದು ಇಡೀ ರಾಜ್ಯದ ಜನತೆ ಗೊತ್ತು. ಆದರೆ ಇವರುಗಳು ಮೂಗಿ ಮೇಲೆ ಅದೇನು ಹೇಳ್ತಾರಲ್ಲ ಬೆಣ್ಣೆ ಸರ್ವಿ, ಈ ರೀತಿಯಾಗಿ ನಾವು ಮಾಡಿಲ್ಲ ಇನ್ನೊಬ್ಬರು ಮಾಡಿದ್ದಾರೆ ಅಂತ ಹೇಳಿ ಈ ರೀತಿಯಾಗಿ ಒಂದು ಬೇರೆಯವ್ರ ಮೇಲೆ ಆಪಾದನೆಯನ್ನು ಮಾಡಿ ಅವರನ್ನು ಸಸ್ಪೆಂಡ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಬೆಂಗಳೂರು ಕಮಿಷನರ್ ದಯಾನಂದ ಸರ್ ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ ನಿನ್ನೆ. ಏಕಾಏಕಿಯಾಗಿ ಸಸ್ಪೆಂಡ್ ಮಾಡಿ ಇನ್ನೊಬ್ಬರನ್ನು ಮತ್ತೆ ನೇಮಕ ಮಾಡಿದ್ದಾರೆ ರಾತ್ರೋರಾತ್ರಿ. ಹಾಗೆಯೇ ಮುಖ್ಯಮಂತ್ರಿ ಏನು ಕಾರ್ಯದರ್ಶಿ ಅವರು ಇದ್ದರು, ಅವರನ್ನು ಕೂಡ ಅಮಾನತನ್ನು ಮಾಡಿದ್ದಾರೆ ಅಂತೇಳಿ ಸುದ್ದಿ ಮಾಧ್ಯಮಗಳಲ್ಲಿ ತೋರಿಸ್ತಾ ಇದ್ದಾರೆ. ನೋಡಿ, ಇವೆಲ್ಲ ಪ್ರಿಪ್ರೇಷನ್. ಈಗ ಒಂದು ವ್ಯಕ್ತಿ ಒಂದು ದೊಡ್ಡ ಸ್ಥಾನದಲ್ಲಿ ಇಡೀ ರಾಜ್ಯವನ್ನು ಆಳ್ತಕ್ಕಂಥ ವ್ಯಕ್ತಿ, ಅವನು ಏನಾದ್ರು ಒಂದು ಕೆಲಸ ಕಾರ್ಯಕ್ರಮಗಳು ಹೇಳಿದಾಗ ಅದನ್ನು ಸಂಪೂರ್ಣ ಹಿಂದೆ ಮುಂದೆ ನೋಡ್ದೇ ಪರಿಪಾಲನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಈ ಅಧಿಕಾರಿಗಳು ಮಾಡ್ತಾರೆ. ನೋಡಿ, ಪೊಲೀಸ್ ಇಲಾಖೆ ಅವ್ರು ಹೇಳೋ ಪ್ರಕಾರ ಇಲ್ಲ, ನಾವು ಮಾಡೋಕ್ಕಾಗಲ್ಲ, ಜಾಸ್ತಿ ಜನ ಸೇರ್ತಾರೆ, ಇದು ತೊಂದರೆ ಆಗ್ತದೆ, ಬೇಡ ಸರ್ ಅಂತ ಅಂದದಕ್ಕೆ ಈ ರಾಜಕಾರಣಿಗಳು ಇಲ್ಲ, ನಾವು ಮಾಡಲೇಬೇಕು, ವಿಧಾನಸೌಧದ ಮುಂದೆ ಮಾಡಲೇಬೇಕು, ಇದು ಕ್ರೆಡಿಟು ನಮಗೆ ಬರ್ತಿದೆ, ಇಲ್ಲ ಅಂತಂದರೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಏನಾದ್ರು ಮಾಡಿದರೆ ನಮಗೆ ಕ್ರೆಡಿಟ್ ಬರಲ್ಲ, ಹಾಗಾಗಿ ಇದು ಮಾಡಲೇಬೇಕು ಅಂತೇಳಿ ಅವರು ಪೊಲೀಸ್ ಅವ್ರ ಮೇಲೆ ಒತ್ತಡ ಹೇರಿ ಇವರ ಏಕಾಏಕಿ ತರಾತುರಿಯಲ್ಲಿ ಈ ಒಂದು ಫಂಕ್ಷನನ್ನು ಆಯೋಜನೆ ಮಾಡಿ ಈ ರೀತಿಯಾಗಿ 11 ಜನ ಸಾಯಲಿಕ್ಕೆ ಕಾರಣ ಇವರೇ ಒಂದು ಕಾರಣಕರ್ತರಾದ ಹೊರತು ಈ ಪೊಲೀಸ್ ಇಲಾಖೆ ಆಗಲಿ ಮತ್ತೊಂದಾಗಲಿ ಅಲ್ಲ. ಒಂದು ಸಮೀಕ್ಷೆಯನ್ನು ಇವತ್ತು ಮಂಗಳವಾರ ನೈಟು ಯಾವ್ಯಾವ ರೀತಿಯಲ್ಲಿ ಸೆಲೆಬ್ರೇಷನ್ನು ಬೆಂಗಳೂರಿನಲ್ಲಿ ನಡೀತು ಅವೆಲ್ಲನೂ ಕೂಡ ಕೂಲಂಕುಷವಾಗಿ ಪರಿಗಣಿಸಿ ಎಷ್ಟು ಲಕ್ಷ ಜನ ಸೇರ್ಬೋದು ಅಂತೇಳಿ ಒಂದು ಮುಂದಾಲೋಚನೆ ಓಡಿಸ್ಬೇಕಾಯ್ತು. ಆದರೆ ಇವರು ಏಕಾಏಕಿಯಾಗಿ ಪೊಲೀಸ್ನವ್ರು ಬೇಡ ಅಂದರೂ ಕೂಡ ಇವರು ಬೇಳೆಯನ್ನು ಬೇಯಿಸ್ಕೊಳ್ಳೋಕ್ಕೋಸ್ಕರ ರಾಜಕೀಯ ವ್ಯಕ್ತಿಗಳು ಒಂದು ಈ ರೀತಿಯಾಗಿ ಆಯೋಜನೆ ಮಾಡಿ 11 ಜನ ಬಲಿ ತಗೊಳ್ತಕ್ಕಂಥ ಕೆಲಸವನ್ನು ಈ ರಾಜಕಾರಣಿಗಳು ಮಾಡಿದ್ರು. ದಯಮಾಡಿ ಸಿದ್ದರಾಮಯ್ಯನವರು ಮತ್ತು DK Shivakumar, Parameshwar ಅವರು ಇವರು ರಾಜೀನಾಮೆಯನ್ನು ಕೊಡಬೇಕು ಫಸ್ಟು ರಾಜ್ಯಕ್ಕೆ. ಏಕೆ ಅಂತಂದರೆ ಏನೋ ಒಂದು ಅಮಾಯಕರನ್ನ ಯಾರೋ ಒಂದು ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರಾಕ್ತಕ್ಕಂಥ ಕೆಲಸವನ್ನು ಈ ರೀತಿಯಾಗಿ ಮಾಡಿದ್ದಾರೆ. ದಯಾನಂದರವರನ್ನು ಕಮಿಷನ್ ಅವರು ರಾತ್ರೋರಾತ್ರಿ ಸಸ್ಪೆಂಡ್ ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಮತ್ತು ಮುಖ್ಯಮಂತ್ರಿ ಕಾರ್ಯದರ್ಶಿ ರಾತ್ರೋರಾತ್ರಿ ಸಸ್ಪೆಂಡ್ ಮಾಡುವಂಥ ಅವಶ್ಯಕತೆ ಇರಲಿಲ್ಲ.
ಇವ್ರುಗಳನ್ನು ಇವ್ರು ಮಾಡಿರೋಂಥ ನಿರ್ಲಕ್ಷ್ಯತನದಿಂದ ಇವರು ಬಚಾವಾಗೋಕ್ಕೋಸ್ಕರ ಇನ್ನೊಬ್ಬರ ಮೇಲೆ ಒಂದು ಆಪಾದನೆ ಹೊರಿಸಿ ಸಸ್ಪೆಂಡ್ ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ? ರಾಜ್ಯದಲ್ಲಿ ಇಡೀ ರಾಜ್ಯದ ಜನ ಕೇಳಬೇಕಾಗಿರೋಂಥದ್ದು, ಸಿದ್ದರಾಮಯ್ಯ ರಾಜೀನಾಮೆ ಕೊಡಿ, DK Shivakumar ರಾಜೀನಾಮೆ ಕೊಡಿ, ಪರಮೇಶ್ವರ್ ಅವರು ರಾಜೀನಾಮೆ ಕೊಡಿ. ಗೃಹ ಸಚಿವರು ಒಂದು ಇಡೀ ರಾಜ್ಯದ ಗೃಹ ಸಚಿವರವರು, ಅವರಿಗೆ ಗೊತ್ತಿಲ್ಲದವ್ರ ಮಾಹಿತಿ ಯಾವುದೂ ಇಲ್ಲ. ಆದರೆ ಅವರೆಲ್ಲನೂ ಕೂಡ ಕೇರ್ಲೆಸ್ ಗಾಳಿಗೆ ತೂರಿ ಅವರ ಬೇಕಾಬಿಟ್ಟಿಯಲ್ಲಿ ಒಂದು ತರಾತುರಿಯಲ್ಲಿ ವಿಧಾನಸೌಧ ಮುಂಭಾಗ ಒಂದು ಆಯೋಜನೆಯನ್ನು ಮಾಡಿ ಆ ಸ್ಟೇಜನ್ನು ರಾಜ್ಯದ ಜನ ನೋಡಿದ್ದಾರೆ. ಆ ಸ್ಟೇಜನ್ನು ಶಿಸ್ತು ಪರಿಪಾಲನೆ ಇವರು ಕೂಡ ಮಾಡಿಲ್ಲ ಸಚಿವರುಗಳು ಮತ್ತು ಸರ್ಕಾರದವರು. ಇವ್ರ ಮಕ್ಕಳು, ಅವ್ರ ಮಕ್ಕಳು, ಇವ್ರ ಮಕ್ಕಳು ಎಲ್ಲರೂ ಸೇರಿ ವಿರಾಟ್ ಕೊಹ್ಲಿ ಅವರು ಅಲ್ಲಿ ಏನು ಫಂಕ್ಷನ್, ಯಾರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ, ಇವರು ಅಲ್ಲಿ ಎಲ್ಲಿ ಕೂತಿದ್ದಾರೆ ಅಂತ ಇಡೀ ರಾಜ್ಯ ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಅವ್ರ ಆಪೋಸಿಟ್ ಬಂದು ಕುಂತಿರೋಂಥವ್ರಿಗೂ ಕೂಡ ಅವ್ರು ನೋಡ್ಲಿಕ್ಕಾರು ಕೂಡ ಒಂದು ಅವಕಾಶ ಮಾಡಿಕೊಟ್ಟಿಲ್ಲ. ಇವ್ರುಗಳೇ ಸ್ಟೇಜ್ ಮೇಲೆ ತಿರುಗಾಡ್ಕೊಂಡು ಇವ್ರ ಮಕ್ಕಳ ಅಭಿಮಾನಿಗಳು ನಾವು ವಿರಾಟ್ ಕೊಹ್ಲಿಯನ್ನು ನೋಡಬೇಕು, ನಮ್ಮ ನೆಚ್ಚಿನ ಅವನ ನಾಯಕನ ನೋಡಬೇಕು ಅಂತ ಹೇಳಿ ಎಲ್ಲ ಬಂದಿದ್ರು ಕೂಡ ಇವ್ರವ್ರ ಮಕನೇ ತೋರಿಸ್ದಂಗೆ ಮರಿ ಮಾಚ್ಕೊಂಡು ಏನು ಒಂಥರ ಇವರೇ ಸ್ಟೇಜ್ ಮೇಲೆ ಫುಲ್ಲು ಇವ್ರವ್ರ ಫ್ಯಾಮಿಲಿಗಳೆಲ್ಲ ತುಂಬಿತ್ತು. ಈ ರೀತಿಯಾಗಿ ಒಂದು ದುರ್ಘಟನೆಗೆ ಸಂಭವಿಸೋಕ್ಕೆ ಇವರೇ ಕಾರಣ ನೇರವಾಗಿ. ಹಾಗಾಗಿ ಇವರೇ ರಾಜೀನಾಮೆ ಕೊಟ್ಟು ಇವರ ನೈತಿಕ ಹೊಣೆಯನ್ನು ನಾವೇ ಇದಕ್ಕೆ ಅವಘಡಕ್ಕೆ ಕಾರಣ ಅಂತೇಳಿ ಕಾರಣ ಕೊಟ್ಟು ಒಂದು ರಾಜೀನಾಮೆಯನ್ನು ಕೊಡಬೇಕು. ಇಲ್ಲ ಅಂತಂದರೆ ಯಾರಿಗೋ ಮಾಡಿರೋ ತಪ್ಪಿಗೆ ಇವರು ಮಾಡಿರೋ ಈ ರೀತಿಯಾಗಿ ಸಸ್ಪೆಂಡ್ ಮಾಡಿರೋದಂಥ ಸರಿಯಲ್ಲ. ದಯಮಾಡಿ DK Shivakumar ಆಗಿರಲಿ, ಇಲ್ಲ ಪರಮೇಶ್ವರ್ ಆಗಿ, ಇವರು ಮೂರು ಜನ ಯಾರೆಲ್ಲಾರು ಒಬ್ಬರ ಇಬ್ಬರ ರಾಜೀನಾಮೆ ಕೊಟ್ಟರೆ ನೋಡಿ ಈ ಒಂದು ಸಮಾಧಾನ ಆಗ್ತದೆ. ಈ ರೀತಿಯಾಗಿ ಹೋಗಿರೋ ಜೀವ ಮತ್ತೆ ವಾಪಸ್ ಬರಲ್ಲ. ಆದರೆ ನೀವು ಮಾಡಿರೋ ಒಂದು ನಿರ್ಲಕ್ಷ್ಯತನದಿಂದ ಯಾವ ರೀತಿಯಾಗಿ ಒಂದು ಸಮಸ್ಯೆಯನ್ನು ಉಂಟು ಮಾಡಿ ಈ ಥರ ಮಾಡಿದ್ದೀರಲ್ಲ, ಪೂರ್ವ ಸಿದ್ಧತೆಯನ್ನು ಇವತ್ತು ಏನು ಬುಧವಾರನೇ ನೀವು ಮಾಡಬೇಕು ಅಂತ ಅವಶ್ಯಕತೆ ಇರಲಿಲ್ಲ. ಇಲ್ಲ ಗುರುವಾರ ನೀವೆಲ್ಲ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡು ಅವರನ್ನು ಒಂದು ಪೆರೇಡ್ ಮಾಡಿ ಏನು HALಇಂದ ನೀವು ಕರ್ಕೊಂಬಂದ್ರಿ, ಆ HALಇಂದನೂ ಕೂಡ ತೆರೆದ ವಾಹನದಲ್ಲಿ ಒಂದು ವೆಲ್ಕಮನ್ನು ಮಾಡಿಕೊಂಡು ಇಡೀ ರೋಡ್ ತುಂಬ ಕರ್ಕೊಂಬಿಟ್ರೆ ಎಷ್ಟೋ ಜನ ಅಲ್ಲೇ ನೋಡ್ಕೊಂಡು ಅಲ್ಲೇ ಸುಮ್ಮನಾಗ್ಬಿಟ್ರು, ಸ್ಟೇಡಿಯಮಲ್ಲಿ ಬರ್ತಕ್ಕಂಥ ಕೆಲಸವನ್ನು ಮಾಡ್ತಿರಲಿಲ್ಲ. ನೀವು ಮಾಡಿದ್ದೇನು, ಕಾರ್ ಒಳಗಡೆ ಬಸ್ ಒಳಗಡೆಯಿಂದ ಅಲ್ಲಿಂದ ಕರ್ಕೊಬಂದ್ರಿ, ವಿಧಾನಸೌಧ ಕರ್ಕೊಂಡು ಹೋದ್ರಿ. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಇರ್ತಕ್ಕಂಥ ಜನ ಎಲ್ಲ ಅಲ್ಲಿಗೆ ನುಗ್ಗಿದ್ರು, ಅಲ್ಲಿರ್ತಕ್ಕಂಥ ಜನ ಎಲ್ಲ ಇಲ್ಲಿಗೆ ನುಗ್ಗಿದ್ರು, ನಾವು ಒಳಗಡೆ ಹೋಗಬೇಕು ಅಂತೇಳಿ. ಈ ರೀತಿಯಾಗಿ ಒಂದು ಆಗಿರುವಂಥದ್ದು ಸಮಸ್ಯೆಗಳು ನೀವು ಮಾಡಿರುವಂಥ ಒಂದು ನಿರ್ಲಕ್ಷ್ಯತನದಿಂದ ಯಾವ ರೀತಿಯಾಗಿ ಈ ಒಂದು ರಾಜ್ಯದಲ್ಲಿ ಅವಘಡ ಇವತ್ತು ಸತ್ತೋಗಿರೋಂಥ ಎಷ್ಟೆಷ್ಟು ಚಿಕ್ಕ ಮಕ್ಕಳು, ಇನ್ನೂ ಚಿಕ್ಕ ಏಜ್, ಅವ್ರ ರೀತಿಯಾಗಿ ಒಂದು ಪ್ರಾಣವನ್ನು ಕಳ್ಕೊಂಡು ಅವ್ರ ಮನೆಯವ್ರಿಗೆ ಯಾರು ದಿಕ್ಕು? ನೀವು 8 ಲಕ್ಷ 10 ಲಕ್ಷ ಪರಿಹಾರ ಕೊಡ್ತೀರಾ ಅಂತ ಹೇಳ್ತೀರಲ್ಲ, ಯಾರೋ ಹೊರ ರಾಜ್ಯದಲ್ಲಿ ಆನೆ ತುಳಿತಕ್ಕೆ ಬಲಿಯಾದಂಥವ್ರಿಗೆ 25 ಲಕ್ಷ 30 ಲಕ್ಷ ನೀವು ಕೊಡ್ತಕ್ಕಂಥವ್ರು ನೀವುಗಳು. ನಮ್ಮ ರಾಜ್ಯದವರು ಹೋಗಿ ಮೃತಪಟ್ಟಿರೋರಿಗೆ ಬರೀ 5 ಲಕ್ಷ 8 ಲಕ್ಷ ಘೋಷಣೆ ಮಾಡ್ತೀರಲ್ಲ, ಕೊಡಿ ಒಂದು 25 ಲಕ್ಷ ಇಲ್ಲ 50 ಲಕ್ಷ ಕೊಡಿ. ಯಾರ ದುಡ್ಡು? ನಮ್ಮ ದುಡ್ಡು, ನಮ್ಮ ಅಭಿಮಾನಕ್ಕೋಸ್ಕರ ಪಾಪ ಅವರು ಏನು ವಿರಾಟ್ ಕೊಹ್ಲಿ ಅಭಿಮಾನಕ್ಕೋಸ್ಕರ ನೋಡಲೇಬೇಕು ಅಂತ ಹೇಳಿ ಒಂದು ಆಸೆನ ತೊರೆದು ಬಂದು ನೋಡಿರ್ತಕ್ಕ ಪ್ರಾಣ ಕಳ್ಕೊಂಡ್ರಂಥವ್ರಿಗೆ ನೀವು ಕೇವಲ ಬರೀ 8 ಲಕ್ಷ 10 ಲಕ್ಷ ಕೊಟ್ಟರೆ ಸಾಲದು, 50 ಲಕ್ಷ ಇಲ್ಲ 1 ಕೋಟಿನ ಪರಿಹಾರವನ್ನು ಕೊಡಬೇಕು. ಫಸ್ಟು ನೀವು ಇವೆಲ್ಲ ಆಗಿರೋದಕ್ಕೆ ನೈತಿಕ ಹೊಣೆಯನ್ನು ಹೊತ್ತು ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು, ಪರಮೇಶ್ವರ್ ಅವರು, ನೀವು ಫಸ್ಟು ರಾಜೀನಾಮೆ ಕೊಟ್ಟು ತೊಲಗಿ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ನಮಸ್ಕಾರ.